ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಲ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ನಿನ್ನೆ ಸಂಚಿಕೆಯಲ್ಲಿ ರೋಹಿಣಿಗೆ ಕನಸು ಬಿದ್ದಿರುತ್ತೆ. ಅದರಲ್ಲಿ ಸೂರ್ಯ ಹಾಗೆಯೇ ಮೀನಾ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ದೇವ್ರ ಥರ ಆ್ಯಕ್ಟಿಂಗ್ ಮಾಡಿಬಿಟ್ಟು ರೋಹಿಣಿನ ಎದುರಿಸಿರ್ತಾರೆ. ಇವತ್ತು ರೋಹಿಣಿ ಅದೇ ಗುಂಗಲ್ಲೇ ತುಂಬ ಟೆನ್ಷನಿಂದ ಇರ್ತಾಳೆ. ಮನೋಜ್ ಅಂತೂ ತುಂಬ ಗಾಬರಿಯಾಗಿರ್ತಾನೆ. ಇನ್ನೇನು ಅವ್ರ ಅಮ್ಮನಿಗೂ ಹೇಳಿರ್ತಾನೆ ಫೋನ್ ಮಾಡಿ, ಅವ್ರ ಅಮ್ಮನೂ ಬಂದಿರ್ತಾರೆ. ತುಂಬ ಗಾಬರಿ ಪಟ್ಕೊಂಡು ಒಬ್ರಿಗೊಬ್ರು ಅಯ್ಯೋ ಏನೋ ಇದು ಈ ರೀತಿ ಆಡ್ತಿದ್ದಾಳೆ ರೋಹಿಣಿ ಅಂದಾಗ, ಅಮ್ಮ ಅವಳ ಮೈ ಮೇಲೆ ದೆವ್ವ ಬಂದಿದೆಯಮ್ಮ, ನನಗಂತೂ ತುಂಬ ಭಯ ಆಗ್ತಿದೆಯಮ್ಮ ಅಂತೇಳಿ ತುಂಬಾ ಗಾಬರಿ ಪಡ್ತಾನೆ ಮನೋಜ. ಹಾಗಂದ ತಕ್ಷಣ ಇವ್ರೇನು ಮಾಡ್ತಾರೆ ಶಾಂತಿಯವರು, ಏ ಮನೋಜ ಒಂದು ಕೆಲಸ ಮಾಡೋ, ನೀನು ದೇವ್ರ ಮನೇಲಿ ಆ ಮೀನಾ ಅರ್ಚನೆ ಮಾಡಿರೋದು ಕುಂಕುಮ ಇಟ್ಟಿದ್ದಾಳೆ, ಅದನ್ನು ತಗೊಂಡು ಬಂದು ನೀನು ರೋಹಿಣಿಗೆ ಇಡೋ ಕುಂಕುಮನ ಅಂತೇಳಿ ಮನೋಜನ್ಗೆ ಶಾಂತಿ ಮನೋಜನ್ಗೆ ಹೇಳ್ತಾಳೆ. ಆಗ ಹೇಳಿದ ತಕ್ಷಣನೇ ಅಯ್ಯೋ ನಾನು ಹೋಗೋದಿಲ್ಲಮ್ಮ, ನಂಗೆ ಭಯ ಆಗ್ತದೆ ಅಂತ ಹೇಳ್ಬಿಟ್ಟು ಮನೋಜ ಒಬ್ಬನೇ ಹೋಗೋಕ್ಕೆ ತುಂಬ ಭಯ ಪಡ್ತಾ ಇರ್ತಾನೆ. ಅಯ್ಯೋ ನೀನು ಇಲ್ಲೇ ಕೂತ್ಕೊಳ್ಳೋ, ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡ್ತಾರೆ, ಹೋಗ್ಬಿಟ್ಟು ಕುಂಕುಮನ ತೊಗೊಂಡು ಬರೋಣ ಅಂತ ದೇವ್ರ ಮನೆಗೆ ಹೋಗ್ತಾರೆ ಶಾಂತಿ ಅವರು. ದೇವ್ರ ಮನೆಗೆ ಹೋಗಿ ಕುಂಕುಮನ ತೊಗೊಂಡು ವಾಪಸ್ ಬರಬೇಕಾದಾಗ ಇಲ್ಲಿ ಮನೋಜ ತುಂಬ ಗಾಬರಿಯಿಂದ ತುಂಬ ಟೆನ್ಷನಿಂದ ಆ ರೋಹಿಣಿ ಹೇಗೇಗೋ ಆಡ್ತಾ ಇರ್ತಾಳೆ. ಕೂದಲನ್ನೆಲ್ಲ ಈ ರೀತಿ ಮುಂದಕ್ಕೆ ಹಾಕ್ಕೊಂಡು ತುಂಬಾ ಟೆನ್ಷನಿಂದ ಏನೇನೋ ಸಿಕ್ಕಾಪಟ್ಟೆ ನಾಟಕಗಳು ಆಡ್ತಾ ಇರ್ತಾಳೆ. ನಾಟಕ ಅನ್ನೋದಕ್ಕಿಂತ ಅವಳು ತುಂಬ ಕನಸಿಗೆ ಭಯ ಪಟ್ಟಿರ್ತಾಳಂತಲೇ ಹೇಳ್ಬೋದು. ಆ ರೀತಿ ಆಡಬೇಕಾದಾಗ ಮನೋಜನ್ಗೆ ತುಂಬಾ ಭಯ ಆಗಿಬಿಟ್ಟು ಮತ್ತೆ ಅವನಲ್ಲಿ ಕೂತ್ಕೊಳ್ಳೋದಿಲ್ಲ. ಅವ್ರ ಅಮ್ಮನಿಗೆ ರೂಮಿಗೆ ಹಾಲಿಗೆ ಹೋಗ್ತಾನೆ. ಹಾಲಿಗೆ ಹೋದ ತಕ್ಷಣ ಇನ್ನೇನಲ್ಲಿ ಅವರಮ್ಮ ಎದುರಿಗೆ ಬಂದು ಆಪೋಸಿಟ್ ಆಗ್ತಾರೆ. ಇಬ್ಬರು ಕೂಡ ಗಾಬರಿ ಪಟ್ಕೊಬಿಡ್ತಾರೆ. ಇಬ್ಬರು ಕೂಡ ತುಂಬಾ ಟೆನ್ಷನ್ ಆಗಿಬಿಡ್ತಾರೆ. ಏನು ತಾಯಿ ಮಗ ಇಬ್ಬರು ಮನೋಜನ ಶಾಂತಿ ಇಬ್ಬರು ಗಾಬರಿ ಪಟ್ಕೊಂಡು ರೂಮಿಗೆ ಬರ್ತಾರೆ ಕುಂಕುಮ ಇಡೋಣ ರೋಹಿಣಿಗಂತ ಹೇಳ್ಬಿಟ್ಟು. ಕುಂಕುಮನ ಇಡಬೇಕಾದಾಗ ನೀನು ಇಡು ಅಂತ ಒಬ್ರು, ನೀನು ಇಡು ಅಂತ ಒಬ್ರು, ಇದೇ ರೀತಿ ಇಬ್ಬರು ತುಂಬಾ ಗಾಬರಿ ಪಡ್ತಾ ಇರ್ತಾರೆ. ಆಗ ಏನು ಮಾಡಿಬಿಡ್ತಾಳೆ ಶಾಂತಿ ಇದ್ಕೊಂಡು, ಏನಾದರೂ ಮಾಡಿ ಇಲ್ಲಿಂದ ಬಚಾವಾಗಬೇಕು, ನಾನು ಅಲ್ಲಿ ಇಲ್ಲಿ ಇದ್ರೇ ತಾನೇ ಇವನು ನನಗೆ ಕುಂಕುಮ ಇಡು ಅಂತ ಹೇಳೋದು, ನಾನು ನನ್ನ ರೂಮಿಗೆ ಹೋಗಿ ಫಸ್ಟು ಮಲ್ಕೊಳ್ಳೋಣಪ್ಪ, ಈ ಟೆನ್ಷನ್ನೇ ಬೇಡ ನನಗೆ ಅಂತ ಹೇಳ್ಬಿಟ್ಟು ಶಾಂತಿ ಅವ್ರು ಏನು ಮಾಡಿಬಿಡ್ತಾರೆ, ಮನೋಜನ್ಗೆ ನೀನೇ ಕುಂಕುಮ ಇಡೋ ನಿನ್ನ ಹೆಂಡ್ತಿಗೆ, ಏಯ್ ನೀನು ತಾಳಿ ಕಟ್ಟಿಲ್ವೇನೋ ನಿನ್ನ ಹೆಂಡ್ತಿಗೆ, ನೀನೇ ಕುಂಕುಮ ಇಡೋ ಅಂತ ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವರು ಹೊರಟೋಗ್ತಾರೆ. ಹೊರಟೋದ ತಕ್ಷಣನೇ ಇವನು ಮನೋಜ ತುಂಬ ಗಾಬರಿ ಪಟ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಹೇಗಪ್ಪ ಇವಳಿಗೆ ಕುಂಕುಮ ಇಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ರೋಹಿಣಿ ಮಾತ್ರ ಕೂದಲನ್ನೆಲ್ಲ ಮುಂದಕ್ಕೆ ಹಾಕೊಂಡು ತುಂಬ ಟೆನ್ಷನ್ನಿಂದ ಅವಳು ಒದ್ದಾಡ್ತಾ ಇರ್ತಾರೆ. ಇದೇನು ಈ ರೀತಿ ಡಿಮ್ ಹಿಡಿತಿದೆ ಮನೋಜ್, ನಂಗೆ ತಲೆಲ್ಲ ತುಂಬ ನೋಯ್ತಾ ಇದೆ, ಇದು ಏನಕ್ಕೆ ಹಿಂಗೆ ಎದುರ್ಕೋತಾ ಇದ್ದೀರಾ, ಯಾಕೆ ಇಷ್ಟೊಂದೆಲ್ಲ ಭಯ ಪಡ್ತಾ ಇರ್ತೀರಾ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾ ಇರ್ತಾಳೆ ಮನೋಜನ್ಗೆ. ಅವನಾದರೂ ಕೂಡ ಅಯ್ಯೋ ತುಂಬ ಭಯ ಪಡ್ತಾ ಇರ್ತಾನೆ, ಏನು ಮಾಡ್ಬೇಕನ್ನೋದೇ ಅವನಿಗೆ ಗೊತ್ತಾಗ್ತಾ ಇರಲ್ಲ. ಇದೇನಪ್ಪ ದೆವ್ವ ಈ ಥರ ಮಾತಾಡ್ತಾ ಇದೆ, ಇದು ದೆವ್ವನ, ಇದು ರಿಯಲ್ ದೆವ್ವನ ಅಂತ ಹೇಳ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಅಯ್ಯೋ ಮನೋಜ್ ಯಾಕೆ ಕೂತಿದ್ದೀರಾ, ಎದ್ದು ಬನ್ನಿ ಮಲ್ಕೊಳ್ಳಿ, ನನಗೆ ತುಂಬ ನಿದ್ದೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅವನೇನು ಮಾಡ್ತಾನೆ, ಅವನೆಲ್ಲ ಒಂದು ಸೈಡ್ ನೋಡ್ಕೊಂಡಿರ್ತಾನೆ. ಈ ಕಡೆ ಅವಳಿಗೆ ಕುಂಕುಮ ಇಡಬೇಕು ಅಂತ ಹೇಳ್ಬಿಟ್ಟು ಕವರಲ್ಲಿ ಕುಂಕುಮ ಇರುತ್ತೆ, ಕುಂಕುಮನ ತಗೊಂಡು ಈ ರೀತಿ ಅವ್ನು ಈ ಕಡೆ ಮುಖ ನೋಡ್ಕೊಂಡು ಈ ರೀತಿ ಕುಂಕುಮನ ಇಡ್ತಾನೆ. ಹಾಗೆ ಇಟ್ಟ ತಕ್ಷಣ ಇಲ್ಲಿ ತಗ್ಲುತ್ತೆ ಕುಂಕುಮ. ಅಯ್ಯೋ ಮನೋಜ್, ಈ ರೀತಿ ಅನ್ಕೋತಾಳೆ ರೋಹಿಣಿ. ಹಂಗೆ ಅನ್ಕೊಂಡ ತಕ್ಷಣನೇ ಕುಂಕುಮ ಇಲ್ಲಿಗೆ ಬಂದಿರುತ್ತೆ. ಅಯ್ಯೋ ರೋಹಿಣಿ, ಏ ಮನೋಜ್, ನನ್ನ ಕುಂಕುಮ ಎಲ್ಲಿಟ್ಟಿದ್ಯಾ ಒಂದ್ಸರಿ ಕಣ್ಬಿಟ್ಟು ನೋಡು ಸರಿಯಾಗಿ, ನೀನು ಏನಕ್ಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಇನ್ನು ಮನೋಜ್ ಏನು ಮಾಡ್ತಾನೆ, ಅಯ್ಯೋ ನಾನಪ್ಪ ನೋಡಲ್ಲಪ್ಪ, ತುಂಬ ಭಯ ಆಗ್ತಿದೆ ನನಗೆ, ನಿನ್ನ ನೋಡೋಕ್ಕೆ ಭಯ ಆಗ್ತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ಮುಖನೇ ನೋಡ್ತಾ ಇರಲ್ಲ ಯಾರಿಗೆ, ಇವಳಿಗೆ, ರೋಹಿಣಿಗೆ. ಇವಾಗ ಬಂದು ಮಲ್ಕೋತೀಯ ಇಲ್ವಾ ಲಕ್ಷ್ಮಣ, ನಂಗೆ ತುಂಬ ನಿದ್ದೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣನೇ ಇನ್ನೇನು ಮಲ್ಗಕ್ಕೆ ಅಂತ ಹೇಳ್ಬಿಟ್ಟು ರೋಹಿಣಿ ರೆಡಿ ಆಗ್ತಾಳೆ, ನಂಗೆ ತುಂಬ ನಿದ್ದೆ ಬರ್ತಾ ಇದೆ ಅಂತ. ಮನೋಜ್ ಏನು ಮಾಡ್ತಾನೆ, ಅಲ್ಲಿರೋ ಅದೊಂದು ತೆಲ್ದಿಮ್ಮನು ಹಾಗೇನೆ ಹಾಸಿಗೆನ ತೊಗೊಂಡು ಕೆಳಗಡೆ ಮಲ್ಕೊಳ್ಳೋಣ ಅಂತ ಹೇಳಿ ಹಾಸ್ಕೋತಾ ಇರ್ತಾನೆ. ಏ ಮನೋಜ್, ನಿನ್ಗೇನೋ ಆಗಿದೆ, ಕೆಳಗಡೆ ಹೋಗಿ ಮಲ್ಕೋತಾ ಇದೆಯಲ್ಲ, ಮೇಲೆ ಬಂದು ಮಲ್ಕೋತೀಯ ಇಲ್ವಾ, ಈಗ ಸರಿಯಾಗಿ ಹೇಳ್ತಾ ಇದೀನಿ ನೋಡು ಅಂತಂದಾಗ ಅವ್ನು ಭಯ ಪಟ್ಕೊಂಡು ಮೇಲೆ ಹೋಗಿ ಮಲ್ಕೊತಾನೆ. ಮತ್ತು ತುಂಬಾ ಬೇಜಾರು ಮಾಡಿಕೊಂಡು ಮನೋಜು ಭಯ ಪಟ್ಕೊಂಡು ಮಲ್ಕೋತಾನೆ. ಇಲ್ಲಿ ಒಂದು ಕಡೆ ರವಿನೂ ಶ್ರುತಿ ಇಬ್ಬರು ತುಂಬಾ ಜಗಳಾಡ್ತಾ ಇರ್ತಾರೆ. ಒಬ್ರಿಗೊಬ್ರು ಅವನೇನಂದ್ರೂ ತಪ್ಪಾಗೆ ಕಾಣಿಸ್ತಾ ಇರುತ್ತೆ ಶ್ರುತಿಗೆ. ಒಂದಕ್ಕೆ ಒಂದಾಗ್ತಲೇ ಒಂದು ವಾದಿ ಮಾಡ್ತಲೇ ಇರ್ತಾರೆ. ಇಬ್ಬರು ಲೆಕ್ಕ ಹಾಕ್ಕೊಂಡು ಅವನು ಇದು ಮಾಡ್ತಾ ಇರ್ತಾನೆ, ಅಂದರೆ ಟ್ರೈನಿಂಗ್ ಮಾಡ್ತಾ ಇರ್ತಾನೆ, ಜಿಮ್ಮಿಗೆ ಹೋಗೋ ಟ್ರೈನಿಂಗು ಮನೆ ಹತ್ರನೇ ಟ್ರೈ ಮಾಡ್ತಾ ಇರ್ತಾನೆ. ಅವಳು 1 2 3 4 5 ಅಂತೇಳಿ ಲೆಕ್ಕ ಹಾಕ್ತಾ ಇರ್ತಾಳೆ. 36 ಆದ ತಕ್ಷಣವೇ ಕ್ಲೋಸ್ ಮಾಡಿಬಿಡ್ತಾನೆ. ಅಯ್ಯೋ ನನ್ನಿಂದ ಆಗಲ್ಲ ಶ್ರುತಿ, ತುಂಬ ಸುಸ್ತಾಗ್ತಿದೆ ಅಂತೇಳ್ಬಿಟ್ಟು. ಅವಾಗ ಶ್ರುತಿ ಏನು ಮಾಡ್ತಾಳೆ, ಇವನಿಗೆ ರವಿಗೆ ನಾವಿಬ್ಬರು ಒಂದು ಕೆಲಸ ಮಾಡೋಣ, ಯೋಗ ಕ್ಲಾಸಿಗೆ ಹೋಗೋಣ ನಾವಿಬ್ಬರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ, ಯೋಗ ಕ್ಲಾಸಿಗೆ ಏನು ಶ್ರುತಿ, ನಾವಿಬ್ಬರು ಯೋಗ ಕ್ಲಾಸಿಗೆ ಏನು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಇವನು ರವಿ ಹೇಳ್ತಾನೆ. ಹಾಗಾದರೆ ನನ್ನ ಕರ್ಕೊಂಡು ಹೋಗಕ್ಕೆ ನಿನ್ಗೆ ಇಷ್ಟ ಇಲ್ವಾ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಈ ರೀತಿ ಒಂದಕ್ಕೊಂದೇ ಆಪೋಸಿಟ್ ಮಾತಾಡಿಕೊಂಡು ತುಂಬಾ ಜಗಳ ಆಡ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಆಗ ಮೀನಾ ಬಂದ್ಬಿಟ್ಟು ನೋಡ್ತಾ ಇರ್ತಾಳೆ. ಅವರಿಬ್ಬರದ್ದು ಬಾಯಿ ಮೇಲೆ ಬೆರಳಿಕ್ಕೊಂಡು ಯೋಚನೆ ಮಾಡಿಕೊಂಡು ಇವ್ರು ಏನಪ್ಪ ಇಷ್ಟೊಂದು ಕಿತ್ತಾಡ್ತಾ ಇದ್ದಾರೆ ಒಬ್ರಿಗೊಬ್ರು ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ರವಿ, ನೀನು ಏನು ಮಾತಾಡಿದ್ರು ಅಷ್ಟೇ, ನಿನ್ನ ಸುದ್ದಿಗೆ ನಾನು ಬರೋದಿಲ್ಲ, ಏನಾದರೂ ಮಾಡ್ಕೊ ಅಂತೇಳಿ ರವಿ ಬೇಜಾರು ಮಾಡಿಕೊಂಡು ರೂಮ್ ಒಳಗಡೆ ಹೋಗ್ತಾನೆ. ಇನ್ನು ರವಿ ರೂಮ್ ಒಳಗಡೆ ಹೋದ್ಮೇಲೆ ಶ್ರುತಿ ಇಲ್ಲಿ ನಿಂತಿರ್ತಾಳೆ. ಆವಾಗ ಮೀನಾ ಬಂದ್ಬಿಟ್ಟು, ಅಯ್ಯೋ ಮೀನಾ, ಶ್ರುತಿ ಏನಕ್ಕೆ ಈ ರೀತಿ ಎಲ್ಲ ಅವನಿಗೆ ಬೈತಾ ಇದೀಯಾ, ಏನಕ್ಕೆ ಈ ಥರ ಎಲ್ಲ ಜಗಳಾಡ್ತಾ ಇರ್ತೀರ ಏನಕ್ಕೆ ಅಂತ ಅಂದಾಗ ಶ್ರುತಿ ಒಂದು ಮಾತು ಹೇಳ್ತಾಳೆ, ನಾವು ಜಾಸ್ತಿ ಅವ್ರನ್ನ ಬೈದರೆ ಈ ರೀತಿ ಮಾಡಿದ್ರೆ ನಮ್ಮ ಬಗ್ಗೆನೇ ಅರ್ಧ ಗಂಟೆ ಯೋಚನೆ ಮಾಡ್ತಾರೆ, ಬೇರೆ ಬೇರೆ ಯೋಚನೆ ಯಾವುದು ತಲೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾಗೆ ಹಂಗೆ ಹೇಳಿದ ತಕ್ಷಣನೇ, ಅಯ್ಯೋ ಮೀನವರೇ ನೀವು ಕೂಡ ಈ ರೀತಿ ಟ್ರೈ ಮಾಡಿ, ನಮ್ಮ ಗಂಡಂದಿರು ನಮಗೋಸ್ಕರ ಅರ್ಧ ಗಂಟೆ ಯೋಚನೆ ಮಾಡಬೇಕು ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ನಾನು ಮಾಡಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲ ನೀವು ಮಾಡಲೇಬೇಕು, ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಸೂರ್ಯರ ಹತ್ರ ಅಂದಾಗ, ಅಯ್ಯೋ ಅವ್ರಿಗೆ ಸಿಟ್ಟು ಜಾಸ್ತಿ ಅಂದಾಗ, ನೀವು ಏನೇ ಹೇಳಿದ್ರು ಕೂಡ ಅವ್ರು ಸಿಟ್ಟಿದ್ರು ಕೂಡ ನಿಮ್ಮ ಮೇಲೆ ಅತಿಯಾದ ಪ್ರೀತಿ ಇದೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇನ್ನು ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ ಮೀನಾ. ಅಡುಗೆ ಮನೇಲಿ ಕೆಲಸ ಮಾಡಬೇಕಾದಾಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಏ ಏನೇ ತಿಂಡಿ ಮಾಡಿದ್ಯಾ, ಒಂದು ಲೋಟ ಕಾಫಿ ಸ್ಟ್ರಾಂಗಾಗಿ ಮಾಡಿಕೊಡೆ ಅಂತೇಳಿ ಕೇಳ್ತಾನೆ.
ಯಾವ ಕಾಫಿ ಲೋಟದಲ್ಲಿ ಕೊಡಬೇಕೋ ಇಲ್ಲಾಂದರೆ ಬೆಳ್ಳಿ ಲೋಟದಲ್ಲಿ ಕೊಡಬೇಕು ಅಂತ ಕೇಳ್ತಾಳೆ. ಇದೇನೇ ಈಗ ಕೇಳ್ತಾ ಇದೆಯಾ ಕಾಫಿ ಮಾಡಿಕೊಡೆ ಅಂತಂದರೆ, ಸಕ್ಕರೆ ಹಾಕ್ಬೇಕೋ ನಮ್ಮ ದೇಶದ ಸಕ್ಕರೆ ಹಾಕ್ಬೇಕೋ ಫಾರಿನ್ ಸಕ್ಕರೆ ಹಾಕ್ಬೇಕು ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ನಮ್ಮ ಫಾರಿನ್ ಸಕ್ಕರೆ ತರಕ್ಕೆ ದುಡ್ಡೆಲ್ಲೇ ಐತೆ, ನಮ್ಮ ಸಕ್ಕರೆನೇ ಹಾಕಿ ಯಾಕೆ ಈ ಥರ ಪ್ರಶ್ನೆಗಳನ್ನ ಕೇಳ್ತಿದೀಯ ಅಂತೇಳಿ ಒಬ್ರಿಗೊಬ್ರಿಗೆ ವಾದಿ ಮಾಡ್ತಾ ಇರ್ತಾರೆ. ವಾದಿ ಮಾಡ್ಬೇಕಾದ್ರೆ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಕೋಪ ಬಂದುಬಿಟ್ಟು ನಾನು ಇಲ್ಲಿ ಕಾಫಿನೂ ಬೇಡ, ನಿನ್ನ ತಿಂಡಿನೂ ಬೇಡ, ನಾನು ಹೊರಗಡೆ ಹೋಗ್ಬಿಟ್ಟು ಆರಾಮಾಗೆ ಟೀ ಕುಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸಿಟ್ಟು ಮಾಡಿಕೊಂಡು ಸೂರ್ಯ ಹೋಗ್ತಾನೆ. ಸೂರ್ಯ ಹೋದ ತಕ್ಷಣ ಮೀನಾಗೆ ತುಂಬ ಗಾಬರಿ ಆಗ್ಬಿಟ್ಟು ಅಯ್ಯೋ ಅಯ್ಯೋ ರೀ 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 ಸಾರಿ ರೀ ಸಾರಿ ರೀ, ಈ ರೀತಿ ಮಾಡಿ ಅಂತ ಶ್ರುತಿ ಹೇಳ್ಕೊಟ್ಲು ರೀ, ಅಂದರೆ ಯಾವ ರೀತಿ ಪ್ರೀತಿ ಮಾಡ್ತೀರಾ, ಯಾವ ರೀತಿ ಸಂತೋಷವಾಗಿರ್ತೀರಾ ಅಂತ ಹೇಳ್ಬಿಟ್ಟು ಶ್ರುತಿ ಈ ರೀತಿ ಪ್ಲಾನ್ ಮಾಡಿಬಿಟ್ಟು ನಮಗೆ ಹೇಳ್ಕೊಟ್ಟಿದ್ದಾಳೆ ರೀ ಅಂತಂದಾಗ, ಓ ಇದೆಲ್ಲ ಮೈಕಮ್ಮ ನಿಮ್ಗೆ ಹೇಳ್ಕೊಟ್ಟಿರೋದಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಮೈಕಮ್ಮ ಎಲ್ಲಿದ್ದಾಳೆ ಇವಾಗ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಮೀನಾ ಇದ್ಕೊಂಡು ನೋಡ್ರಿ ಅಲ್ಲಿ ಬಚ್ಚಿಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಳು ಒಂದು ಬಾಗ್ಲತ್ರ ನಿಂತ್ಕೊಂಡು ಇವ್ರನ್ನೆಲ್ಲ ಜಗಳಾಡೋದೆಲ್ಲ ನೋಡ್ತಾ ಇರ್ತಾಳೆ. ಆವಾಗ ಸೂರ್ಯ ಹೋಗ್ಬಿಟ್ಟು ಕಿವಿನ ಹಿಡ್ಕೊಂಡು ಈಚೆ ಎಳ್ಕೊ ಬರ್ತಾನೆ. ನೀನು ಹೇಳ್ಕೊಟ್ಟಿದ್ದ ಇದೆಲ್ಲನಾ, ಅಲ್ಲ ನಿನ್ಗೆ ಈ ಥರ ಮಾಡಂತ ಯಾರು ಹೇಳಿದ್ದು ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾ ಇರ್ತಾನೆ. ಅಯ್ಯೋ ಸೂರ್ಯ ಅವರೇ ಬಿಡಿ ಸೂರ್ಯ ಅವರೇ, ತುಂಬ ನೋವಾಗ್ತಿದೆ ಕಿವಿ ಅಂತ ಅಂತಂದರೆ ನಿಮಗೆ ನೋವಾಗಲಿ ಅಂತಲೇ ಈ ರೀತಿ ಮಾಡ್ತಾ ಇರೋದು ನಾನು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಯ್ಯೋ ಪ್ಲೀಸ್ ಸೂರ್ಯ ಅವರೇ ಬಿಡಿ ಸೂರ್ಯ ಅವರೇ ಬಿಡಿ ಸೂರ್ಯ ಅವರೇ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಇದೇ ರೀತಿ ಕಾಮಿಡಿ ಮಾಡ್ಕೊಂಡು ತುಂಬ ಖುಷಿ ಖುಷಿಯಾಗಿರ್ತಾರೆ ಅವ್ರು ಮೂರು ಜನನು. ಆವಾಗ ಸೂರ್ಯನಿಗೆ ಒಂದು ಮೇಂಡಿಗೆ ಒಂದು ಮಾತು ಬರುತ್ತೆ, ಮೈಕಮ್ಮ ಈ ರೀತಿ ರೋಹಿಣಿ ಅವರು ಇದ್ದಿದ್ರು ಎಷ್ಟು ಚೆನ್ನಾಗಿರ್ತಿತ್ತಲ್ವ ನಮ್ಮ ಸಂಸಾರ ಅಂದಾಗ, ಅಯ್ಯೋ ಬಿಡಿ ಸೂರ್ಯ ಅವರೇ, ಅವ್ರು ಯಾವಾಗಲೂ ಹಾಗೇನೆ, ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತ ಶ್ರುತಿ ಹೇಳ್ತಾಳೆ. ತುಂಬ ಖುಷಿಯಿಂದ ಮೂರು ಜನನು ತುಂಬ ಖುಷಿ ಆಗ್ತಾರೆ ಈ ರೀತಿ ಮಾಡೋದ್ರಿಂದ. ಇಲ್ಲಿ ಒಂದು ಕಡೆ ಇನ್ನು ಡ್ಯಾನ್ಸ್ ಕ್ಲಾಸ್ಗೆ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಕ್ಲಾಸ್ ಹತ್ರ ಶಾಂತಿ, ರೋಹಿಣಿ, ಮನೋಜು ಒಂದು ಕಾರಲ್ಲಿ ಬರ್ತಾರೆ. ಅದು ರೋಹಿಣಿಗೆ ಗೊತ್ತೇ ಇರಲ್ಲ ಯಾಕೆ ಕರ್ಕೊಂಡು ಬಂದಿದ್ದಾರೆ ನನ್ನ ಅಂತ ಹೇಳ್ಬಿಟ್ಟು. ಕರ್ಕೊಂಡು ಬಂದ ತಕ್ಷಣ ಅತ್ತೆ ಯಾಕತ್ತೆ ಇಲ್ಲಿ ಕರ್ಕೊಬಂದರೆ ಆಫೀಸ್ಗೆ ಹೋಗ್ಬೇಕತ್ತೆ, ಟೈಮ್ ಆಗ್ತಿದೆ ಅಂತಂದಾಗ ನೀನೇನು ಮಾತಾಡಬೇಡ ಒಳಗಡೆ ಬಾ ಅಂತೇಳಿ ಶಾಂತಿ ಕರೀತಾಳೆ. ಆಗ ರೋಹಿಣಿ ಇದ್ಕೊಂಡು ಅಯ್ಯೋ ಮನೋಜ್ ಆಫೀಸಿಗೆ ಟೈಮ್ ಆಗಲ್ವಾ, ಆಫೀಸ್ಗೆ ಹೋಗೋಣ ಬಾ ಅಂತೇಳಿ ಹೇಳಿದಾಗ, ಅಯ್ಯೋ ನೀನು ಬಾರಮ್ಮ ಸುಮ್ಮನೆ ಬಾ ಮಾವ ಹೋಗೋಣ ಬಾ ಒಳಗಡೆ ಬೀಗರು ಕರಿತಿದ್ದಾರೆ ಅಂತಂದಮೇಲೆ ನೀನು ಬರಲೇಬೇಕು ಅಂತೇಳ್ಬಿಟ್ಟು ಮನೋಜ ಕರಿತಿರ್ತಾನೆ. ಮಾವನ ಇದೇನು ಹೇಳ್ತಿದ್ಯಾ ಮನೋಜ್ ನೀನು ಮಾವ ಮಾವ ಅಂತ ಕರಿತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾ ಇರ್ತಾಳೆ. ಹಾಗಂದ ತಕ್ಷಣ ನೀನು ಸುಮ್ಮನೆ ಬತ್ತೀಯ ಮಾವ, ಬೀಗರ ಮಾತಿಗೆ ಬೆಲೆನೇ ಇಲ್ವಾ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಹಾಗಂದ ತಕ್ಷಣ ರೋಹಿಣಿಗೆ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟು ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದ ತಕ್ಷಣನೇ ಒಂದು ಹೂವನ್ನ ಇಟ್ಬಿಟ್ಟು ಒಂದು ಸೆಂಟ್ರಲ್ಲಿ ಒಂದು ದೀಪನ ಇಟ್ಬಿಟ್ಟು ಅರೇಂಜ್ ಮಾಡಿರ್ತಾರೆ. ರೋಹಿಣಿಗೆ ನೋಡಿದ ತಕ್ಷಣ ಇದೇನಪ್ಪ ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗುತ್ತೆ. ಆಗ ಇದೆಲ್ಲ ಏನತ್ತೆ ಅಂತಂದಾಗ ನೀನು ಸುಮ್ಮನೆ ನಿಂತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇವಾಗ ಇಲ್ಲಿ ಬಂದ್ಬಿಟ್ಟು ಶಾಂತಿ ಕಸ್ತೂರಿ ಹತ್ರ ಕೇಳ್ತಾರೆ, ಎಲ್ಲ ರೆಡಿ ಮಾಡಿದ್ದೀನಿ ಅಂತೇಳಿ. ಎಲ್ಲ ರೆಡಿ ಮಾಡಿದ್ದೀನಿ ಕಣೆ, ನೀನಿದು ನೋಡೇ ಇಷ್ಟು ಭಯಪಟ್ಟರೆ ನಾನು ರೆಡಿ ಮಾಡೋಳು ಎಷ್ಟೊಂದೆಲ್ಲ ಎದುರ್ಕೊಂಡಿದ್ದೀನಿ ಗೊತ್ತಾ, ಅಂತ ಹೇಳ್ಬಿಟ್ಟು ಕಸ್ತೂರಿ ಅವ್ರು ಹೇಳ್ತಾರೆ. ಅಂದರೆ ಗುರುಗಳು ಯಾವಾಗ ಬರ್ತಾರೆ ಅಂತ ಹೇಳಿದ ತಕ್ಷಣವೇ ಗುರುಗಳು ಎಂಟ್ರಿ ಆಗಿ ಬಾಗ್ಲತ್ರ ಬಂದ್ಬಿಟ್ಟು ಯಾರಿದ್ದೀರಾ ಒಳಗಡೆ, ಈ ಮನೇಲಿ ಒಂದು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಕೂಕೊಂಡು ಬರ್ತಾರೆ. ಕೂಕೊಂಡು ಬಂದ ತಕ್ಷಣನೇ ಗುರುಗಳು ಒಳಗಡೆ ಎಂಟ್ರಿ ಆದ ತಕ್ಷಣನೇ ಬಂದು ಕೂತ್ಕೋತಾರೆ. ರೋಹಿಣಿನ ನೋಡ್ತಾರೆ. ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟು ಶಾಂತಿನ ಕರೀತಾರೆ. ನಿನಗೆ ಈ ಮನೇಲಿ ಈ ಸಮಸ್ಯೆ ಇರೋದು ಅಂತ ಹೇಳ್ಬಿಟ್ಟು, ಅಯ್ಯೋ ನನಗಲ್ಲ ರೀ ಇವ್ರಿಗಿರೋ ಸಮಸ್ಯೆ ಅಂತೇಳಿ ಶಾಂತಿ ಭಯ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಹೇಳಿದ ತಕ್ಷಣ ಯಾರಾದರೂ ಬಂದು ದೀಪ ಹಚ್ಚಿ ಅಂತ ಹೇಳ್ಬಿಟ್ಟು ಶಾಂತಿ ಅವ್ರನ್ನ ಕರೀತಾರೆ. ಅವಾಗ ಹೋಗಿ ಮನೋಜ್ ಇತ್ಕೊಂಡು ಅಮ್ಮ ಹೋಗಮ್ಮ ಹೋಗಮ್ಮ ಅಂತ ಹೇಳಿ ತಳ್ತಾ ಇರ್ತಾನೆ. ಅವಾಗ ಬಂದ್ಬಿಟ್ಟು ಶಾಂತಿ ದೀಪ ಹಚ್ತಾಳೆ. ಅಲ್ಲಿ ಸೆಂಟ್ರಲ್ ಇಟ್ಟಿರೋ ದೀಪನ ಹಚ್ತಾಳೆ. ಹಚ್ಚಿದ ತಕ್ಷಣನೇ ಹಿಂದಕ್ಕೆ ಹೋಗಿ ನಿಂತ್ಕೋತಾಳೆ ಭಯ ಪಟ್ಕೊಂಡು. ರೋಹಿಣಿನ ಕೂತ್ಕೋ ಅಂತ ಹೇಳಿದಾಗ ಈ ಕೂತ್ಕೋತಾಳೆ ಅವಳು ಕೂಡ ಭಯ ಪಟ್ಕೊಂಡು. ಒಂದ್ಸರಿ ಫಸ್ಟ್ಗೆ ನಾನು ಕೂತ್ಕೊಳ್ಳಲ್ಲ ಅಂತ ಹೇಳಿದಾಗ ಶಾಂತಿ ಬೈತಾಳೆ. ಶಾಂತಿ ಬೈದ ತಕ್ಷಣ ಕಸ್ತೂರಿ ಇದ್ಕೊಂಡು ದೇವನ ಬೈಬೇಡ ಕಣೆ, ಮನೆ ಬಿಟ್ಟು ಹೊರಗಡೆ ಹೋಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಸಮಾಧಾನದಿಂದ ಬಾರಮ್ಮ ರೋಹಿಣಿ ಕೂತ್ಕೋ ಅಂತೇಳಿ ಕನ್ವಿನ್ಸ್ ಮಾಡ್ತಾಳೆ. ಆಗ ರೋಹಿಣಿ ಇದ್ಕೊಂಡು ಬಂದು ನಿಧಾನಕ್ಕೆ ಕೂತ್ಕೋತಾಳೆ. ಅವಾಗ ನಿನ್ನ ಹೆಸರೇನು ಅಂತ ಕೇಳಿದಾಗ ಹಾಂ ನನ್ನ ಹೆಸರು ರೋಹಿಣಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ರೋಹಿಣಿನಾ, ಹೌದಾ, ನೀನು ಈಗ ಏನಾದ್ರು ಬಿಟ್ಟೋಗಿಲ್ಲ ಅಂತಂದರೆ ಎರಡು ಏಟು ಹೊಡಿತೀನಿ ಅಂತೇಳಿ ಗುರುಜಿ ಹೇಳ್ತಾ ಇರ್ತಾರೆ. ಈ ಮತ್ತೆ ಕಸ್ತೂರಿಗೆ ಹೇಳ್ತಾರೆ ಹೋಗಿ ಬಾಗ್ಲಾಕಿ ಅಂತ ಹೇಳ್ಬಿಟ್ಟು. ಅಲ್ಲ ಗುರುಜಿ ಯಾಕೆ ಬಾಗ್ಲಾಕ್ಬೇಕು ಅಂತ ಕೇಳಿದಾಗ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಬೇಡಿ, ಹೋಗಿ ಫಸ್ಟು ಡೋರ್ನ ಲಾಕ್ ಮಾಡಿ ಅಂತ ಹೇಳ್ಬಿಟ್ಟು ಗುರುಗಳು ಹೇಳ್ತಾರೆ. ಯಾರಿಗೆ? ಕಸ್ತೂರಿಗೆ. ಅವಾಗ ಹೋಗಿ ಅವ್ರು ಡೋರ್ನ ಲಾಕ್ ಮಾಡ್ತಾರೆ. ಲಾಕ್ ಮಾಡಿದ ತಕ್ಷಣ ಇಲ್ಲಿ ಶುರು ಹಚ್ಕೊತಾರೆ, ಎರಡು ಏಟು ಹೊಡಿತಾರೆ, ಇಲ್ಲಿಂದ ಬಿಟ್ಟೋಗು ಬಿಟ್ಟೋಗಂತ ಗುರುಗಳು. ಹಾಗಂದ ತಕ್ಷಣ ರೋಹಿಣಿ ಅಪ್ಪಪ್ಪ ಅಮ್ಮಮ್ಮ ಅಂತೇಳಿ ಬಡ್ಕೋತಾ ಇರ್ತಾಳೆ. ಬಡ್ಕೋಬೇಕಾದಾಗ ಇವರು ತುಂಬ ಭಯ ಪಡ್ತಾ ಇರ್ತಾರೆ, ಮನೋಜ, ಕಸ್ತೂರಿ ಹಾಗೇನೆ ಶಾಂತಿ ತುಂಬಾ ಭಯ ಪಟ್ಕೊಂಡಿರ್ಬೇಕಾದಾಗ ಇಲ್ಲಿ ಮನೋಜ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಆದರೆ ಮನೋಜನ ಮಕನ ರೋಹಿಣಿ ಒಂದೇ ಸಮ ನೋಡ್ತಾ ಇರ್ತಾಳೆ. ಯಾಕೆ ನೋಡ್ತಾ ಇರ್ತಾಳೆ ಅಂದರೆ ಈ ರೀತಿ ಆಗ್ತಾ ಇದ್ರು ತಡಿತಾ ಇಲ್ವಂತ ಅವಳಿಗೆ ಬೇಜಾರಾಗ್ತಾ ಇರುತ್ತೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮತ್ತೆ ನಾಳೆ ನೋಡೋಣ ಮುಂದುವರೆದ ಸಂಚಿಕೆ, ನಾಳೆನೇ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು like and share, comment, subscribe. Thank you so much. Thank you all. Video ನೋಡಿರೋರಿಗೆಲ್ಲ thank you.